ಎಲ್ಲ ಸದಸ್ಯರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, ಆಗಮಿಸಿರ್ತಕ್ಕಂಥ ಪ್ರ ಪತ್ರಕರ್ತ ಬಂಧುಗಳಿಗೆ ಹಾಗೂ ಮಾಧ್ಯಮ ಮಿತ್ರರನ್ನು ಕೂಡ ಈ ಒಂದು ಸಭೆಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ, ಈ ಸಭೆಯ ಕುರಿತು ಶ್ರೀಯುತ ಖಾಜಿ ಅವರು ಸಭೆಯನ್ನು ಉದ್ದೇಶಿಸಿ ಕೆಲವು ಮಾತುಗಳನ್ನು ಹೇಳಬೇಕು ಅಂತ ಕೇಳ್ತಾರೆ.
ಎಷ್ಟು ಬೆದರಿಕೆ. ಕಾನೂನು ಯಾವಾಗ ಮುರಿತೀವಿ ಅಂದ್ರೆ ಆಗಂಗಿಲ್ಲ ಅಂದಾಗ ನಾವು ಕಾನೂನು ಮುರಿತೀವಿ. ಕಾನೂನು ಮುರಿಯಕ್ಕೆ ನಿಮ್ಮಂಥವ್ರು ಕರ್ಕೊಂಡು ಹೋಗಂಗಿಲ್ಲ. ಎಲ್ಲರೂ ಹರಿದವರು ಹೊಡೆದಾಡಕ್ಕೆ, ಬಡಿದಾಡಕ್ಕೆ, ಲಾಠಿ ಚಾರ್ಜ, ಗೋಲಿಬಾರ್ ಬೇಕಾದಾಗಲಿ, ಅದಕ್ಕೆ ನಾವು ತಯಾರಿದ್ದೀವಿ. ಅದು ಟೀಮ್ ಬೇರೆ. ಈಗ ನೀವೆಲ್ಲ ಹಿರಿಯರು ಕೂಡಿ ಬರ್ರಿ, ರೇಲ್ ರೋಕ ಮಾಡೋದು ಒಂದು ಒಂದು ದಿವಸ, ಒಂದು ದಿವಸ ಅಂದ್ರೆ ಒಂದು ಅರ್ಧ ತಾಸು. ಹಿಂಗೆ ನೀವು ರೈಲ್ವೆ ಬಂದು ನೀವು ಮಾಡೋಂಗಿಲ್ಲ. ಕುಂದರ್ರಿ, ಕುಂದ್ರದು ಏನ್ರಿ.
ಹೋಗ್ಬೇಕಾದ್ರೆ ನಾವು ಇಲ್ಲಿಂದ ಬಾಗಲಕೋಟೆ ಸ್ಟೇಷನ್ಗೆ ಹೋಗಿ ಅಲ್ಲಿಂದ ಹೋಗ್ಬೇಕಾಗ್ತದೆ. ಲೋಕಾಪುರಕ್ಕೆ ರೈಲುಗಳು ಬಂದು ಹೋಗೋದ್ರಿಂದಾಗಿ ಹಾಗೇನಾದ್ರೂ ಬೆಂಗಳೂರು ಅಥವಾ ದೊಡ್ಡ ಆಸ್ಪತ್ರೆಗಳಿಗೆ ನಮ್ಮಲ್ಲಿ ಜನ ಹೋಗ್ಬೇಕಾದಾಗ ಅದು ಕೂಡ ಒಂದು ದೊಡ್ಡ ಸೌಲಭ್ಯ ನಮ್ಗೆ. ಎರಡನೇದಾಗಿ, ಸುಮಾರು ನಲವತ್ತು ಹಳ್ಳಿಯಿಂದ ಇರ್ತಕ್ಕಂಥ ಯುವಕರು ಕೇಂದ್ರ ನಮ್ಮ ರಾಜಧಾನಿಗೆ ಯಾವುದೋ ಒಂದು.
ಈಗ ನೋಡ್ರಿ, ಹಿಂಗಾಕಂತ ಹೋರಾಟ ನಾಳೆ. ಬರ್ರಿ, ಈ ಕಡೆ ಬರ್ರಿ, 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 ಬರ್ರಿ. ಏನ್ ನಿಮ್ಗ ನಮಗ.
ಸಭೆ ಕ- ಕಾರ್ಯಕ್ರಮ ಏನು ಮಾಡಿದ್ರಿ? ಕಾ ಯಾವ ಕಾರಣಕ್ಕಾಗಿ ಸಭೆ ಮಾಡಿದ್ರಿ?
ಕಳೆದ ದಶಕದ ಹಿಂದೆಯಿಂದ ಲೋಕಾಪುರ ಟು ಧಾರವಾಡ ಸವದತ್ತಿ ಯಲ್ಲಮ್ಮ ರಾಮದುರ್ಗ ರೈಲ್ವೆ ಮಾರ್ಗ ಆಗ್ಬೇಕಂತ ಹೇಳಿ ನಿರಂತರ ರಾಮದುರ್ಗ ಮತ್ತು ಸವದತ್ತಿ ಭಾಗದಲ್ಲಿ ಹೋರಾಟ ನಡೆದಿದ್ದು ಸಾರ್ವಜನಿಕ ಮತ್ತು ಸಾರ್ವಜನಿಕ ಪ್ರತಿನಿಧಿಗಳಿಗೆ ಮತ್ತು ಸರ್ಕಾರಗಳಿಗೆ ಗೊತ್ತಿದ್ದ ವಿಷಯ. ಆ ನಿಟ್ಟಿನೊಳಗೆ ಹತ್ತೊಂಬತ್ತು ನೂರ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಈ ಯೋಜನೆ ಅನುಷ್ಠಾನಗೊಳಿಸ್ಬೇಕಂತ ಹೇಳಿ ಮಾನ್ಯ ರೈಲ್ವೆ ವಲಯ ಹುಬ್ಬಳ್ಳಿದಿಂದ ಕೇಂದ್ರ ರೈಲ್ವೆ ಅಂದ್ರೆ ದಿಲ್ಲಿ ಬೋರ್ಡಿಗೆ ಅಪ್ರೂವಲ್ಕಾಗಿ ಇದು ಹದಿನೇಳು ನೂರ ಹದಿನಾರು ಹದಿನಾರು ನೂರ ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದು ಯೋಜನೆ ಅನುಷ್ಠಾನಗೊಳಿಸ್ಬೇಕಂತ ಹೇಳಿ ಪ್ರಸ್ತಾವನೆ ಹೋಗಿದ್ದು, ಆದರೆ ಈವರೆಗೂ ಅದು ಅಪ್ರೂವಲ್ ಆಗಿ ಬಂದಿಲ್ಲ. ಅಂದರೆ ಒಂದು ರೈಲ್ವೆ ಅಧಿಕಾರಿಗಳು ನೆಪಕ್ಕೆ ಮಾತ್ರ ಹೇಳ್ತಾರೆ, ಅದನ್ನು ಲಾಭದಾಯಕ ಯೋಜನೆ ಅಲ್ಲ ಅಂತ ಅಂತ ಹೇಳಿದ್ದಾರೆ. ಅದಕ್ಕೆ ಆ ನಿಟ್ಟಿನೊಳಗೆ ಸ ನಾವು ರೈಲ್ವೆ ಹೋರಾಟ ಸಮಿತಿಯಿಂದ ಯಾವ ಭಾಗದೊಳಗೆ ಯಾವ ರೀತಿ ಅದಕ್ಕೆ ಯೋಜನೆಗೆ ಲಾಭ ಐತೆ ಅನ್ನುವಂಥದ್ದನ್ನು ನಾವು ಎಲ್ಲ ಅಂಕಿ ಸಂಖ್ಯೆ ಸಹಿತ ಈಗಾಗಲೇ ಮಾನ್ಯ ರೈಲ್ವೆ ಸಚಿವರಾದ ವಿ ಸೋಮಣ್ಣ ಅವ್ರಿಗೆ, ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ, ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ ಮತ್ತು ನಮ್ಮ ಬಾಗಲಕೋಟೆ ಸಂಸದರಾದ ಪಿ ಸಿ ಗದ್ದಿಗೌಡರವರಿಗೆ ಆ ಅದರಂತೆ ಎಲ್ಲ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಈಗ ಈಗಾಗಲೇ ಅದನ್ನು ಸಲ್ಲಿಸಲಾಗಿದೆ. ನಾವು ವರದಿ ಕೊಟ್ಟಿವಿ, ಅವರಿಗೆ ತಿಳಿಸಿವು. ಅದಕ್ಕೆ ನಾವು ಈ ಬಜೆಟ್ನೊಳಗೆ ಆ ಯೋಜನೆ ಅನುಷ್ಠಾನಗೊಳ್ತೈತೆ ಅಂತೇಳಿ ಒಂದು ನಿರೀಕ್ಷೆಯನ್ನು ಇಟ್ಟಿವು. ಮತ್ತು ಲೋಕಾಪುರದ ಜನ ಇಲ್ಲೂ ನಮ್ಮ ಲೋಕಾಪುರದಿಂದ ಜಂಕ್ಷನ್ ಆಗಬೇಕು. ಸವದತ್ತಿ ಯಲ್ಲಮ್ಮನ ಭಕ್ತರು ಮತ್ತು ಸಿರಸಂಗಿ ಕಾಳಮ್ಮನ ಭಕ್ತರಿಗೆ ಮತ್ತು ಶಬರಿಕೊಳ್ಳದ ರಾಮನ ಭಕ್ತರಿಗೆ, ಅದರಂತೆ ಗೊಡಚಿ ಈರಣ್ಣನ ಭಕ್ತರಿಗೆ, ಎಲ್ಲ ಭಕ್ತರಿಗೆ ಅನುಕೂಲ ಆಗಬೇಕು. ಅದರಂತೆ ಹೈಕೋರ್ಟ್ ಪೀಠ ಮತ್ತು ವಿದ್ಯಾರ್ಥಿಗಳಿಗೆ ಮತ್ತು ಹುಬ್ಬಳ್ಳಿ ವಾಣಿಜ್ಯ ನಗರಿ ಇರೋದರಿಂದ ವ್ಯಾಪಾರಸ್ಥರಿಗೆ ಭಾಳಷ್ಟು ಅನುಕೂಲ ಆಗುವುದರಲ್ಲಿ ಎರಡು ಮಾತಿಲ್ಲ. ಅದರಂತೆ ಉತ್ತರ ಕರ್ನಾಟಕದ ಬಿಜಾಪುರ, ರಾಯಚೂರು, ಬೀದರ, ಗುಲ್ಬರ್ಗ, ಬಾಗಲಕೋಟೆ ಮತ್ತು ಬೆಳಗಾವಿ ಈ ಭಾಗದ ಜನರಿಗೆ ಲೋಕಾಪುರದಿಂದ ಧಾರವಾಡ ರೈಲು ಮಾರ್ಗ ಆದರೆ ಒಂದು ಸಂಪರ್ಕ ಕೊಂಡಿ ರೈಲು ಮಾರ್ಗ ಆಗುತ್ತೆ ಆಗ್ತೈತಿ. ಅದರಂತೆ ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ ಪ್ರದೇಶ್ ಮತ್ತು ಗುಜರಾತ್, ಮಧ್ಯಪ್ರದೇಶ ಭಾಗದೊಳಗೆ ಎಲ್ಲಮ್ಮನ ಭಕ್ತರು ಸಾಕಷ್ಟು ಜನ ಅದಾರ. ಅವ್ರಿಗೂ ಕೂಡ ರೈಲ್ವೆ ಸಂಪರ್ಕ ಆತಂದ್ರೆ ಅವರು ಗಾಡಿ ಮಾಡ್ಕೊಂಡು ಬರಂಗ್ರೆ ರೈಲ್ವೆಗೆ ಬರ್ತಾರೆ. ರೈಲ್ವೆ ಬರೋದ್ರಿಂದ ಭಕ್ತರಿಗೆ ಭಾಳಷ್ಟು ಅನುಕೂಲ ಆಗುತ್ತೆ. ಸರ್ಕಾರಗಳು, ಜನಪ್ರತಿನಿಧಿಗಳು ಇವು ಏನು ಎಲ್ಲ ಅನುಕೂಲತೆ ಹೊಂದಿರತಕ್ಕಂಥ ಇದು ಲೋಕಾಪುರ ಟು ಧಾರವಾಡ ರೈಲ್ವೆ ಮಾರ್ಗ ಏನದ ಅದು ಅನುಷ್ಠಾನಗೊಳಿಸುವ ಒಂದು ಸೀರಿಯಸ್ನೆಸ್ ಅಂದ್ರೆ ಒಂದು ಭಾಳ ಗಣನೀಯಾಗಿ ಒಂದು ಅನುಷ್ಠಾನದ ಚಿಂತನೆಯನ್ನು ಮಾಡಬೇಕು. ಇಲ್ಲಂದ್ರೆ ಮುಂಬರೋ ದಿನಗಳಲ್ಲಿ ಅಂದರೆ ಇನ್ನು ಇನ್ನು ಕೆಲವು ಸಮಯಗಳು ಅಂದ್ರೆ ಒಂದು ತಿಂಗಳ ಒಳಗಾಗಿ ನಾವು ಮುಧೋಳದಿಂದ ಲೋಕಾಪುರ್, ಬಟ್ಕುರ್ಕಿ, ರಾಮದುರ್ಗ್, ಸಿರ್ಸಂಗಿ ಮತ್ತು ಸವದತ್ತಿ ಯಲ್ಲಮ್ಮನ ಈ ಮಾರ್ಗ ಒಳಪಡುವ ಎಲ್ಲ ರೈಲು ನಿಲ್ದಾಣಗಳು ಯಾವ್ಯಾವ ಊರು ಬರ್ತಾವೋ ಆ ಊರೊಳಗೆ ದೊಡ್ಡ ಪ್ರಮಾಣದೊಳಗೆ ಸರ್ಕಾರವನ್ನು ಬಿಸಿ ತಟ್ಟಿಸುವ ಹೋರಾಟವನ್ನು ಮಾಡಬೇಕಾಗತ್ತೆ. ಅದು ಹೋರಾಟ ಆಗೋಕ್ಕಿಂತ ಮುಂಚಿತವಾಗಿ ಜನಪ್ರತಿನಿಧಿಗಳು ತಮ್ಮ ಬಾಯಿಯನ್ನು ಬಿಚ್ಚಬೇಕು. ಸರ್ಕಾರಕ್ಕೆ ಈ ಯೋಜನೆ ಅನುಷ್ಠಾನಗೊಳಿಸುವ ಚಿಂತನೆಯನ್ನು ಮಾಡಬೇಕು, ಒತ್ತಾಯವನ್ನು ಮಾಡಬೇಕು. ಮುಂಬರುವ ಬಜೆಟ್ನೊಳಗೆ ಈ ಯೋಜನೆ ಅನುಷ್ಠಾನಗೊಳ್ಳಲೇಬೇಕು. ಇಲ್ಲಾಂದ್ರೆ ಉಗ್ರ ಸ್ವರೂಪದ ಹೋರಾಟ ಮಾಡಿ, ಜನಾಂದೋಲನ ಮಾಡಿ ಸರ್ಕಾರವನ್ನು ಬಿಸಿ ತಟ್ಟಿಸುವುದರಲ್ಲಿ ಎರಡು ಮಾತಿಲ್ಲ. ನಾನು ಕುತ್ಬುದ್ದೀನ್ ಕಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ. ನಮಸ್ಕಾರ.